ಬಂದರೆ ಸಾಕು ಕೆಟ್ಟ ಮಾತೆ ಬಾಯಲ್ಲಿ, ಒಳ್ಳೆ ಮಾತಂತೂ ಬರಲ್ಲ.
ಯಾರು ಬರ್ಕೂಡ್ದಿಲ್ಲಿ, ಇದು ನಮ್ಮದು ಜಾಗ, ನಮ್ಮದು, ನಾವು ಯಾರಿಗೂ ನಾವು ಬಿಡಲ್ಲ.
ನಮಗೆ ತಾಕತ್ತಿದೆ, ನಮ್ಮ ಮಾಡ್ಕೊಂಡಿದ್ದೀವಿ, ತಾಕತ್ತಿದೆ ನೀನು ಮಾಡ್ಕೊಂತ ಇದು ಅವಾಜ್ ಅವರೇ ಆಗ್ತಾ ಇದ್ದಾರೆ.
ಈಗ ದಕ್ಷಿಣ ಪಿನಾಕಿನಿ ನದಿ ಚನ್ನಗಿರಿ ಬೆಟ್ಟದ ಪೂರ್ವಕ್ಕೆ ಹುಟ್ಟತಕ್ಕಂಥ ನದಿ ಕಂದವಾರ, ಶಿಡ್ಲಘಟ್ಟ, ವಿಜಯಪುರ, ನಂತರದಲ್ಲಿ ಬೂದಿಗೆರೆ ಕೆರೆ ಮಾರ್ಗವಾಗಿ ಹರ್ಕೊಂಡು ಹೊಸಕೋಟೆ, ಅಂದರೆ ಏನು ನಾವು ನಿಂತಿದ್ದೀವಿ ಇದೆಲ್ಲ ಹೊಸಕೋಟೆಯ ಅಮಾನಿ ಕೆರೆಗೆ ಸೇರ್ತಕ್ಕಂಥ ಜಾಗ. ಅಂದರೆ ಬೂದಿಗೆರೆ ಬೂದಿಗೆರೆ ಅಮಾನಿ ಕೆರೆಗೆ ಸೇರಿರ್ತಕ್ಕಂಥ ಮುನ್ನೂರು ಎಕರೆ ಪ್ರದೇಶದಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಎಕರೆ ಪ್ರದೇಶವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈಗ ನಾವು ಕ್ಯಾಮ್ರಾ ಕಣ್ಣು ಒಂದು ಇನ್ನೂರು ಮುನ್ನೂರು ಮೀಟರ್ ಅಲ್ಲಿ ಗಿಡಗಳು ಕಾಣ್ತಾ ಇದೆ ಅಲ್ವಾ, ಅಲ್ಲಿವರೆಗೂ ಇದೆಲ್ಲ ಕೆರೆ ಜಾಗ. ಆ ಗಿಡಗಳಿರೋದು ಸರ್ವೆ ನಂಬರ್ಗಳು, ಹಿಡುವಳಿ ಜಾಗ. ನಮ್ಮ ಎಡಭಾಗದಲ್ಲಿ ನಾವು ನೋಡೋದಾದರೆ ಬೃಹದಾಕಾರವಾಗಿ ಇಪ್ಪತ್ತು ಮೂವತ್ತಡಿ ಎತ್ತರಕ್ಕೆ ಬೆಳ್ಕೊಂಡಿರ್ತಕ್ಕಂಥ ಮರಗಳನ್ನು ಜೆ ಸಿ ಬಿಗಳಲ್ಲಿ ತರೋದು, ಮರಗಳನ್ನ ದಬ್ಬೋದು, ಈಗ ನಾಶ ಮಾಡೋದು, ನಂತರ ಆ ಜಮೀನನ್ನ ಉಳುಮೆ ಮಾಡಿಕೊಂಡು ಅಕ್ಕಪಕ್ಕ ಕೆರೆಗಳನ್ನ, ಅಂದರೆ ಕೆರೆ ಭಾಗದಲ್ಲಿ ಮೇ ಕುರಿ, ಮೇಕೆ, ಹಸು, ದನ ಇವುಗಳನ್ನೆಲ್ಲ ಮೇಯ್ಸಕ್ಕೆ ಬರ್ತಕ್ಕಂಥ ಜನಕ್ಕೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನು ಬೂದಿಗೆರೆಯ ಕೆಲವು ಬಲಾಢ್ಯರು ಮಾಡ್ಕೊಂಡು ಬರ್ತಾ ಇದೆ. ನೋಡಿ, ಇದೆಲ್ಲ ಸುಮಾರು ಒಂದು ಐನೂರು ಮೀಟ್ರು, ಒಂದು ಅರ್ಧ ಕಿಲೋಮೀಟ್ರ್ವರೆಗೂ ಇದೆ. ಒಬ್ಬರೇ ಬೂದಿಗೆರೆಯ ಮುನಿಯಪ್ಪ ಅನ್ನೋರು, ಶ್ರೀನಿವಾಸ್ ಅನ್ನೋರು, ರಮೇಶ್ ಅನ್ನೋರು ಮತ್ತು ಗಂಗವಾರ ಚೌಡಪ್ಪನಹಳ್ಳಿ ಅನೇಕ ಅನೇಕ ಬಲಾಢ್ಯರು ಕೆರೆ ಜಾಗಗಳನ್ನು ಒತ್ತುವರಿ ಮಾಡಿಕೊಂಡು ತೊಂದರೆ ಮಾಡ್ತಾ ಇದ್ದಾರೆ. ಸುಮಾರು ಹದಿನೈದು ವರ್ಷಗಳ ಹಿಂದೆನೇ ತಹಸೀಲ್ದಾರರು, ತಾಲೂಕು ಆಡಳಿತ ಕೆರೆ ಜಾಗವನ್ನು ಒತ್ತುವರಿಯನ್ನು ತೆರವುಗೊಳಿಸಬೇಕು ಮತ್ತು ದನಕರುಗಳು ಮೇಯ್ಕೊಳ್ಳೋಕೆ ಕೆರೆನ ಕೆರೆ ಪರಿಸರ ಥರ ಬಿಡಬೇಕು ಅಂತ ಹೇಳ್ತಾ ಇದ್ರು, ಉದ್ದಟತನ ತೋರ್ತಾ ಇದ್ದಾರೆ. ಈಗ ದನಕರು ಕುರಿನ ಮೇಯ್ಸಕ್ಕೆ ಬಂದರೆ ತುಂಬ ಕೆಟ್ಟದಾಗಿ ಬೈತಾ ಇದ್ದಾರೆ. ಒಬ್ಬ ತಾಯಿ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಅಮ್ಮ, ನಿಮಗೆ ಕೆರೆ ಜಾಗದಲ್ಲಿ ನಿಮ್ಮ ಕುರಿ ಮೇಗಳನ್ನ ಮೇಯ್ಸಕ್ಕೆ ಬಂದರೆ ಈ ಒತ್ತುವರಿ ಮಾಡ್ಕೊಂಡಿರೋರು ಏನು ಏನಂತ ಕೆರೆ ಬೈತಾರೆ, ಏನು ತೊಂದರೆ ಕೊಡ್ತಾರೆ ನಿಮಗೆ?
ಕೆಟ್ಟ ಮಾತು ಬೈತಾರೆ.
ಹ್ಞೂ
ಅವರು ಬಂದರೆ ಸಾಕು ಅಲ್ಲಿ ಇಲ್ಲಿ ನೋಡೋದು, ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ, ಗಿಡದ ಕೆಳಗಡೆನೇ ಕುತ್ಕೊಂಡಿರ್ತಾರೆ. ಆಮೇಲೆ ಬಂದು ಬಂದರೆ ಸಾಕು ಕೆಟ್ಟ ಮಾತೆ ಬಾಯಲ್ಲಿ, ಒಳ್ಳೆ ಮಾತಂತೂ ಬರಲ್ಲ.
ಹ್ಞೂ
ಹ್ಞೂ, ಆ ಥರ ಬೈತಾ ಇದ್ದರೆ ಯಾರು ಸುಮ್ಮನೆ ಇರ್ತಾರೆ ಹೇಳ್ರಿ?
ತೊಂದರೆ ಆಗ್ತಾ ಇದೆ.
ತೊಂದರೆ ಆಗ್ತಾಯಿದೆ.
ಈಗ ಅವರೇ ಸರ್ಕಾರಿ ಜಾಗನ ಒತ್ತುವರಿ ಮಾಡಿಕೊಂಡು
ಅವ್ರನ್ನೇ ಅವರೇ ಕೆಟ್ಟದ್ದು ಮಾಡ್ತಾವ್ರೆ ನಮಗೆ.
ಓಕೆ ಓಕೆ ಈಗ ತೊಂದರೆ ಆಗ್ತಾ ಇದೆ, ನಮಗೆ ಅನುಕೂಲ ಆಗಬೇಕು ಅಂತೇಳಿ ಈ ನಿಟ್ಟಿನಲ್ಲಿ ಬೂದಿಗೆರೆ ಅನೇಕ ಜನ ಗ್ರಾಮಸ್ಥರು ಗ್ರಾಮ ಪಂಚಾಯತಿಗೆ, ತಹಸೀಲ್ದಾರ್ಗೆ ದೂರು ಕೊಟ್ಟಿದ್ದಾರಂತೆ.
ಹ್ಞೂ.
ಸರ್, ಯಾರ್ಯಾರು ಮುಖ್ಯವಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಎಷ್ಟು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಮರ ಗಿಡಗಳೆಲ್ಲ ಯಾವ ರೀತಿ ನಾಶ ಮಾಡಿದ್ದಾರೆ?
ಸರ್, ಒಂದು ಮೂವರು ಸರ್, ಮೂವರು ಮಾಡಿದ್ದಾರೆ.
ಹ್ಞೂ ಯಾರ್ಯಾರು?
ಮರ ಮುನಿಯಪ್ಪ, ತಿರ್ಗಾ ಶ್ರೀನಿವಾಸ್ ಅನ್ನೋರು, ಇನ್ನೂ ಬೇರೆ ಇಲ್ಲಿ ಒಬ್ಬ ಗಂಗವಾರದವ್ರು ಒಂದಿಬ್ಬರು ಮಾಡಿದ್ದಾರೆ ಸರ್.
ಗಂಗವಾರ. ಹ್ಞೂ ಅವರಿಂದ ಯಾವ ಥರ ತೊಂದರೆ ಆಗ್ತದೆ ನಿಮಗೆ?
ಸರ್, ಇಲ್ಲಿ ಎಲ್ಲ ಬೆಳೆ ಇಟ್ಬಿಟ್ಟಿದ್ದಾರೆ. ಬೆಳೆ ಇಟ್ಟರೆ ಯಾರು ಬರೋಕ್ಕಾಗಲ್ಲ ಇಲ್ಲಿ. ಅವರು ಇನ್ನು ಮೂರು ನಾಲ್ಕು ತಿಂಗಳು ಇನ್ನು ಮಳೆಗಾಲ ಕಲಿಯಗಂಟೆ ಯಾರನ್ನೂ ಇಲ್ಲಿ ಬರ್ಸಲ್ಲ ಅವರು. ಅವರು ಹುಲ್ಲು ಕೊಯ್ಯ ರಾಗಿ ಬೆಳ್ಕೊಂಡು ಹುಲ್ಲು ಎತ್ಕೊಂಡು ಹೋಗೋರ್ಗೆ ಯಾರನ್ನೂ ಇಲ್ಲಿ ಬರ್ಸಲ್ಲ ಸರ್ ಕೆರೆ ಅಂಗ್ಲಕ್ಕೆ.
ಈಗ ಅಕಸ್ಮಾತ್ ಕುರಿಗಳು ಏನಾರ ಬಂದ್ಬಿಟ್ರೆ ಏನಂತಾರೆ?
ಸರ್, ಕೆಟ್ಟ ಮಾತನ್ನ ಬೈತಾರೆ ಸರ್ ಅವರು. ಬೈತಾರೆ, ಕುರಿಗಳನ್ನೆಲ್ಲ ಓಡಿಸ್ತಾರೆ, ಹೊಡಿಯಕ್ಕೆ ಬರ್ತಾರೆ, ದನ ಕರುಗಳನ್ನ ಓಡಿಸ್ತಾರೆ. ಯಾರು ಬರ್ಕೊಡ್ದಿಲ್ಲಿ, ಇದು ನಮ್ಮದು ಜಾಗ, ನಮ್ಮದು ನಾವು ಯಾರಿಗೂ ನಾವು ಬಿಡಲ್ಲ ಅಂತ ಹೇಳ್ತಾರೆ.
ಹ್ಞೂ
ಅಧಿಕಾರಿಗಳು ಕೇಳಿದ್ರೆ ಅಧಿಕಾರಿಗಳು ಗಮನಕ್ಕೆ ತಕ್ಕಂತಾರಲ್ಲ ಇದನ್ನು.
ಓಕೆ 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 ಹಿರಿಯರಿದ್ದಾರೆ, ಬೂದಿಗೆರೆ ಹಿರಿಯರು. ಗ್ರಾಮ ಪಂಚಾಯತಿಗೆ ಮನವಿ ಕೊಟ್ಟಿದ್ದೀರಿ, ಏನಂತ ಮನವಿ ಕೊಟ್ಟಿದ್ದೀರಿ ಸರ್?
ಅದೇ ಈ ಥರ ಕೆಲವು ಜನ ದುಷ್ಟ ಇವರು ಅಕ್ರಮ ಮಾಡಿಕೊಂಡು ಒತ್ತುವರಿ ಮಾಡಿಕೊಂಡು ಒಳಗಡೆ ಹೋಗೋಕ್ಕೆ ದನ ಕರಿಗೆ ಜಾಗ ಕೊಡ್ತಾ ಇಲ್ಲ. ಒಂದು ವೇಳೆ ಅದ್ರಾಗ ಹೋದ್ರು ಕೂಡ ಇವು ಕೆಟ್ಟ ಮಾತುಗಳನ್ನ ಹೊಡೆದು ದನ ಕರನ್ನ ಹೊಡೆದು ಹೊಡೆದು ಬಿಡ್ತಾರೆ. ತಿರ್ಗಿ ನಾವು ಕೇಳೋಕೆ ಹೋದ್ರಿಗೆ ನಮಗೆ ತಾಕತ್ತಿದೆ, ನಮ್ಮ ಮಾಡ್ಕೊಂಡಿದ್ದೀವಿ, ತಾಕತ್ತಿದೆ ನೀನು ಮಾಡ್ಕೊಂತ ಇದು ಅವಾಜ್ ಅವರೇ ಆಗ್ತಾ ಇದ್ದಾರೆ.
ಈಗ ದೂರ ಯಾರು ಕೊಟ್ಟಿದ್ದೀರಿ, ಏನಂತ ಕೊಟ್ಟಿದ್ದೀರಿ?
ಈಗ ಪಂಚಾಯತಿಗೆ ಪಂಚಾಯತಿ ಪಂಚಾಯತಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೆಕ್ರೆಟ್ರಿಗೆ ಬಂದ ಇಷ್ಟು ಜನ ಎಲ್ಲ ಸೈನ್ ಹಾಕಿ ಸರ್ ನೋಡಿ ಈ ಥರ ಮಾಡ್ಕೊಂಡಿದ್ದಾರೆ, ಇದನ್ನು ಏನಾದರೂ ಕ್ರಮ ತಗೊಳ್ಳಿ ಅಂತ ಹೇಳಿದ್ರೆ, ಆದಾಗ ಅವ್ರು ಏನು ಹೇಳಿದ್ರು ಅಂದರೆ ಅದು ತಹಸೀಲ್ದಾರ್ ಕೊಟ್ಟಿದ್ದೀವಿ ಸರ್, ಅವ್ರು ಬರ್ತಾರೆ, ಬಂದು ಅದನ್ನು ಎನ್ಕ್ವೈರಿ ಮಾಡ್ಕೊಂಡು ಅವ್ರು ಬಿಡುಗಡೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದ ಹೊರತಾಗಿ ಇವ ಇದುವರೆಗೂ ಅವ್ರು ಬಂದು ಇಲ್ಲ. ನಾವು ಕೇಳಿ ದಿನ ಯಾಕಂದ್ರೆ ಈಗ ಯಾಕಂದ್ರೆ ದಿನ ಬರ್ತಾರೆ ದನಕರ, ಅವರಿಗೆಲ್ಲ ತೊಂದರೆ ಮಾಡ್ತಾವ್ರೆ ಅವರು.
ಓಕೆ ಓಕೆ ಒಂದು ಕಡೆ ಸಣ್ಣ ನೀರಾವರಿ ಇಲಾಖೆ ಜಾಗ, ಇನ್ನೊಂದು ಕಡೆ ಅರಣ್ಯ ಇಲಾಖೆ, ಇನ್ನೊಂದು ಕಡೆ ಕಂದಾಯ ಇಲಾಖೆ, ಒಟ್ಟು ಮೂರು ಇಲಾಖೆಗಳ ಸಮನ್ವಯದ ಕೊರತೆಯಿಂದ ಕೆರೆ ಜಾಗನ ಉಳಿಸ್ಕೋಬೇಕು ಸಣ್ಣ ನೀರಾವರಿ ಇಲಾಖೆ, ಕಂದಾಯ ಇಲಾಖೆ ಸರ್ವೆ ಮಾಡಿ ಅವ್ರಿಗೆ ಕೊಡಬೇಕು, ಇನ್ನೊಂದು ಕಡೆ ಅರಣ್ಯ ಇಲಾಖೆ ಗಿಡಗಳನ್ನ ಮರಗಳನ್ನ ನಾಶಪಡಿಸಿದ್ರು ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾರೋ ದುಡ್ಡು ನಮ್ಗೆ ಸಂಬಳ ಬರ್ತದೆ, ಆ ಏನೋ ಟೈಮ್ ಇವತ್ತೊಂದು ದಿನ ಪಂಚ್ ಮಾಡಿದ್ರೆ ಸಾಕು ಅನ್ನೋ ಲೆಕ್ಕದಲ್ಲಿ ಇರ್ತಕ್ಕಂಥವ್ರಿಗೆ ನೂರಾರು ಎಕರೆ ಕೆರೆ ಜಾಗದಲ್ಲಿ ಏನೋ ಹತ್ತಿಪ್ಪತ್ತು ವರ್ಷಗಳ ವಯಸ್ಸಿನ ಮರಗಳನ್ನು ರಾಜಾರೋಷವಾಗಿ ಕೆಡವಿ ನಾಶ ಮಾಡಿದ್ರು ಅವ್ರ ಮೇಲೆ ಏನು ಕ್ರಮ ಜರುಗಿಸ್ತಾ ಇಲ್ಲ. ಈಗಾಗಲೇ ಹದಿನೈದು ವರ್ಷಗಳ ಹಿಂದೆ ಕೆರೆ ಜಾಗನ ಉಳಿಸ್ಕೋಬೇಕು ಅಂತ ಪ್ರಯತ್ನ ಪಟ್ಟಂತಹ ವ್ಯ ಶ್ರಮ ವ್ಯರ್ಥ ಆಗ್ತಾ ಇದೆ. ಯಾರೇ ಒತ್ತುವರಿ ಮಾಡಿರಲಿ, ಸಾರ್ವಜನಿಕರಿಗೆ ಯಾರೇ ತೊಂದರೆ ಕೊಡ್ತಾ ಇದ್ರು ಅವ್ರ ಮೇಲೆ ಶಿಸ್ತು ಕ್ರಮ ಆಗಬೇಕು, ಒತ್ತುವರಿನ ತೆರವುಗೊಳಿಸಬೇಕು. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ.
ನೋಡಿ ಎಲ್ಲ ನೀನು ಆವಾಗ ಬಾಲಕೃಷ್ಣನೇ, ನಾನು ಬಾಲಕೃಷ್ಣ ನಾನು.
ಹಳೆ ಕೇಸ್ ಆದರೆ ಐದಾರು ಸೀರೆ ಮತ್ತೆ.